ಭಾರತದ ಇತಿಹಾಸ ಕಂಡ ಅಸಾಮಾನ್ಯ ವ್ಯಕ್ತಿ ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ ತಮ್ಮ ನೀತಿ ಸಾರದಲ್ಲಿ ಬಹಳಷ್ಟು ಅಂಶಗಳ ಬಗ್ಗೆ ತಿಳಿಸಿಕೊಡುವಂತದ್ದಾಗಿರ್ತದೆ. ಇಲ್ಲಿ ಕುಟುಂಬದಲ್ಲಿ ಯಾರಿಗೆ ಯಾರು ಶತ್ರುಗಳು ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಒಂದು ನೀತಿ ಸಾರದಲ್ಲಿ ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿರುವಂತಹ ಅಂಶವನ್ನ ಗಮನಿಸ್ತೀವಿ. ಚಾಣಕ್ಯ ತಮ್ಮ ಒಂದು ನೀತಿ ಸಾರದಲ್ಲಿ ಹೇಳಿರುವಂತಹ ಯಾರಿಗೆ ಯಾರು ಶತ್ರುಗಳು ಅನ್ನುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ಗಮನಿಸುವಂತದ್ದಾಗಿರ್ತದೆ. ಋಣಕಾರ್ತ ಪಿತಾ ಶತ್ರು, ಮಾತಾ ಚ ವ್ಯಭಿಚಾರಿಣಿ, ಭಾರ್ಯಾ ರೂಪವತಿ ಶತ್ರು, ಪುತ್ರ ಶತ್ರು ನ ಪಂಡಿತ. ಇಲ್ಲಿಗೆ ಕುಟುಂಬದಲ್ಲಿ ಯಾರಿಗೆ ಯಾರು ಶತ್ರುಗಳಾಗುತ್ತಾರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ಈ ಒಂದು ಮಾತುಗಳಲ್ಲಿ ಹೇಳಿರುವಂತದ್ದಾಗಿದೆ. ಕುಟುಂಬದ ಪಾಲನೆ ಪೋಷಣೆ ಮಾಡುವಂತ ಜವಾಬ್ದಾರಿ ಪಿತ ಅಥವಾ ತಂದೆಯವರಿಗೆ ಇರುವಂತದ್ದಾಗಿರ್ತದೆ. ಇಂತಹ ಜವಾಬ್ದಾರಿಯನ್ನು ಹೊತ್ತಿರುವಂತ ತಂದೆ ಸಂಸಾರವನ್ನು ನಡೆಸಲು ಅಸಮರ್ಥರಾಗಿ ಪದೇ ಪದೇ ಸಾಲ ಮಾಡಿ ಆ ಸಾಲವನ್ನು ತೀರಿಸಲಾಗದೆ ಹೋದಾಗ ಅವನು ತಂದೆಯಾದವನು ಮಗನಿಗೆ ಶತ್ರುವಾಗುತ್ತಾನೆ. ಋಣಕಾರ್ತ ಪಿತಃ ಶತ್ರು ಅಂತ ಹೇಳಿರುವಂತದ್ದಾಗಿದೆ. ಅಂದ್ರೆ ಆ ಒಂದು ಮಾಡಿರುವಂತಹ ಋಣವನ್ನು ತೀರಿಸಲಾಗದೆ ತಂದೆಯಾದವನು ಮಗನಿಗೆ ಶತ್ರುವಾಗುತ್ತಾನೆ. ಮಗನ ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೆ ಕುಟುಂಬವನ್ನು ನಿರ್ವಹಣೆ ಮಾಡಬೇಕಾಗಿರುವಂತಹ ತಂದೆಯ ಜವಾಬ್ದಾರಿ. ತಂದೆ ಸಾಲದಲ್ಲಿ ಸಿಕ್ಕಿ ಅದನ್ನು ತೀರಿಸಲಾಗದೆ ಹೋದಾಗ ಮಗನಿಗೆ ತಂದೆಯಾದವನು ಶತ್ರು ಆಗುತ್ತಾನೆ ಅಂತ ಹೇಳಿ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಇನ್ನು ವ್ಯಭಿಚಾರಿಣಿಯಾದ ತಾಯಿಯು ಮಗನಿಗೆ ಶತ್ರುವಾಗುತ್ತಾಳೆ. ಮಗುವನ್ನು ನೋಡಿಕೊಳ್ಳಬೇಕಾಗಿರುವಂತಹ ತಾಯಿ ಆ ಕೆಲಸವನ್ನು ನಿರ್ವಹಿಸಲು ಅಸಮರ್ಥಳಾದಾಗ ಆ ತಾಯಿಯು ಸಹ ಮಗನಿಗೆ ಶತ್ರುವಾಗುತ್ತಾಳೆ ಅಂತ ಹೇಳಿ ಇಲ್ಲಿ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಇನ್ನು ರೂಪವತಿಯಾದ ಹೆಂಡತಿಯು ಪತಿಗೆ ಶತ್ರುವಾಗುತ್ತಾಳೆ. ಪತಿ ಸತಿ ಇಬ್ಬರು ಜೊತೆಗೂಡಿ ಸಂಸಾರ ನಡೆಸಬೇಕಾಗಿರುವಂತದ್ದಾಗಿದೆ. ಆ ಒಂದು ಸಂದರ್ಭದಲ್ಲಿ ರೂಪವತಿಯಾಗಿರುವಂತಹ ಪತ್ನಿಯೂ ಸಹ ಆ ಗಂಡನಿಗೆ ಶತ್ರುವಾಗುತ್ತಾಳೆ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಇನ್ನು ಪುತ್ರ ಶತ್ರುನ ಪಂಡಿತ. ಇಲ್ಲಿ ಹೇಳುವಂಥದ್ದು ಏನು ಅಂದಾಗ, ಪುತ್ರನಾದವನು ಓದು ಬರಹ ಕಲಿಯದೆ ಮೂರ್ಖನಾದಾಗ, ಅಂದ್ರೆ ಪಂಡಿತನಾಗದೆ ಮೂರ್ಖನಾಗಿರುವಂತಹ ಸಂದರ್ಭದಲ್ಲಿ ಪುತ್ರನಾದವನು ತಂದೆಗೆ ಶತ್ರುವಾಗುತ್ತಾನೆ ಅನ್ನುವ ಒಂದು ಮಾತನ್ನ ಇಲ್ಲಿ ಹೇಳಿರುವಂಥದ್ದು. ಇಲ್ಲಿ ತಂದೆ ತಾಯಿ ಪುತ್ರರಿಗೆ ಸಂಬಂಧಿಸಿದಂತೆ ಯಾರು ಯಾವ ಸಂದರ್ಭದಲ್ಲಿ ಶತ್ರುವಾಗುತ್ತಾರೆ ಅನ್ನೋದಕ್ಕೆ ಸಂಬಂಧಿಸುವಂತೆ ಬಹಳ ಚೆನ್ನಾಗಿ ಈ ಒಂದು ವಚನದಲ್ಲಿ ತಿಳಿಸಿಕೊಟ್ಟಿರುವಂತದ್ದಾಗಿರ್ತದೆ. ಆಯಾ ಪಾತ್ರಗಳನ್ನು ನಿಭಾಯಿಸಲು ಅಸಮರ್ಥರಾಗಿರುವಂತಹ ಸಂದರ್ಭದಲ್ಲಿ, ಅದನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿರುವಂತಹ ಸಂದರ್ಭದಲ್ಲಿ ಈ ಒಂದು ಶತ್ರುಗಳು ಉದ್ಭವ ಆಗುವಂಥದ್ದು ಚಾಣಕ್ಯ ಈ ನೀತಿ ಸಾರದಲ್ಲಿ ಹೇಳಿರುವಂಥದ್ದು ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ನೀತಿ ಸಾರಗಳಿಗೆ ಸಂಬಂಧಿಸಿದಂತೆ ಪ್ಲೇ ಲಿಸ್ಟ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.